ತಲ್ಯಾಗ ಎಷ್ಟು ನಿನ್ನ ಹೊಲಸೈತಲ್ಲ ಎಲ್ಲ ಹಣೆಯಾಗ ಬಂದೈತೆ ನೋಡಿ. ಹೆಂಗೆ ತೆಗಿತಲ್ಲ ಎಲ್ಲ ಅದ್ರಾಗ ಬಂದೈತೆ ನೋಡಿ.
ಒಂದೇ ಒಂದೇ ನಿರ್ಧಾರ ಮ್ಯಾಗ ನಿಂದರ್ ಏನ್ ಮಾಡೋಣ ಅಂತ ಹೇಳಿ ಎಲ್ಲಿಗೆ ಬಂದಿರ ನೋಡಿ.
ಏನು ಮಾಡೋದು ನಿಮ್ಮ ನಿಂತ ಐತಿ ನೋಡೋದು ಹೊಲಸು ನೋಡ್ರೆ ನನಗೆ ಅದೇ ಮಾತು ಬಂತು ಬಾಯಿಲೆ. ಕಣ್ಣಿಲಿ ಏನು ಕಂದ್ರೆ ಅದ ಬಾಯಿಲೆ ಬರ್ತೈತಿ. ಸರಿ ತೆಗೆ ಊರ್ ಕಡಿದ್ ಬಿಡು, ಏನು ಹೇಳ್ಬೇಕಂತ ಮೊದಲು ಹೇಳಲಿ,
ಹ್ಮ್ ಏನಿಲ್ಲ ರೀ, ಸ್ಕಿಪ್ ಮಾಡಲಾರ್ದ ಪೂರ್ತಿಯಾಗಿ ನಮ್ಮ ವಿಡಿಯೋ ನೋಡ್ರಿ ಅಂತ ಹೇಳಿ.
ಆಮೇಲೆ ಕಮೆಂಟ್ ಮಾಡ್ರಿ ಹೆಂಗೈತೆ ಬಿಡು ಅಂತೇಳಿ.
ಹ್ಞೂ ಫುಲ್ ವಿಡಿಯೋ ನೋಡಿ ಕಮೆಂಟ್ ಮಾಡ್ರಿ, ಅರ್ಧಂಬರ್ಧ ನೋಡ್ಬೇಡ್ರಿ. ಹಾಯ್,
ಬಾಯ್.
ನಡ್ಕೊಂಡು
ರಸನೇ ಕೊಡ್ತೀರಿ ಮತ್ತೆ
ನೀವು ಹಾಯ್ ಹೇಳಿದ್ರೆ ನೀವು ಬಾಯ್ ಹೇಳ್ತೀರಿ. Bye
ಹಾಂ ಮುಸ್ಕೊಳ್ಳಲ್ಲ ಹಿಂಗೆ ಮಾಡಕೈತಿ.
bye
hi.
bye. Hi friends, good morning, welcome back to my YouTube channel.
ನೀಗ ನಮ್ಮ ನಮ್ಮ ಭಾಷೆದಾಗ ಮಾತಾಡ್ ನೋಡಿ ಹೆಂಗೆ ಮಾತಾಡ್ತಿ?
ಮತ್ತೆ ಈಗ ಯಾವ ಭಾಷೆ ಮಾತಾಡ?
Hi friends, good morning, welcome back to my channel.
Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel Arjusharu Vlogs.
ನಮಸ್ಕಾರ. Okay, ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರ ನಮ್ಮ ಮೇಡಮ್ ಅವರ ಟಿಪ್ ಟಾಪ್ ರೆಡಿ ಆಗಿದಾರು.
ಒಂದು ಕೂದಲ ಕತೆ
ಅವ್ರ ತಲೆ ಕೂದಲಿನ ಒಂದು ಕಹಾನಿ ಐತಿ, ಏನಂತೇಳಿ ಹೇಳ್ತೀವಿ, ಬರ್ರಿ ನೋಡೋರಂತ.
ಬರ್ರಿ ಹೋಗೋದೇನು. ನಮ್ಮ ಯಜಮಾನ್ರು ನನಗೆ ಫ್ರ್ಯಾಂಕ್ ಮಾಡ್ಬೇಕಂತ ಬರಾಕತ್ತಾರ, ನಾನೇ ಅವ್ರಿಗೆ ಫ್ರ್ಯಾಂಕ್ ಮಾಡ್ತೀನಿ, ನೋಡ್ತಾರೆ ಯಾವ ರೀತಿ ಬಂದ್ರು ರೀ.
ಕೇಳು.
ನಾನು ನಿಮ್ಗೊಂದು ಮಾತು ಕೇಳ್ಬೇಕಾಗಿತ್ತು.
ಹ್ಮ್ ಕೇಳ, ನೀ ಕೇಳೋದ್ರಾಗ ಬಂದ ಹೇಳ, ಮತ್ತೇನೈತಿ ಕೇಳು.
ಹ್ಞೂ ಕೇಳ ಏ ಹಂಗೆ ಮಾಡಿ
ಏನೋ ಮಾತು ಮುಗಿದ್ರೆ ಕೂತಾಗ್ತೀನಿ ಗಪ್ಪನ.
ಹ್ಞೂ ಕುಂದರಿ ಕಾಣತಿಲ್ಲ ಪಕ್ಕ.
ಕೇಳು,
ಹಾಂ, ಒಂದು ಸ್ವಲ್ಪ ಕೂದಲ ಕಟ್ ಮಾಡಲ.
ಕಾಣತೀನಿ ಕೇಳು. ಕೂದಲ ಕಟ್ ಮಾಡ್ತೆ?
ಹ್ಞೂ ಏ ನಮ್ಮ ಫ್ರೆಂಡ್ಸ್ ಹೇಳಿದ್ದಾರೆ ನೀ ಕೂದಲ ಕಟ್ ಮಾಡ್ರೆ ಚಂದ ಕಾಣ್ತ ಚಂದ ಕಾಣ್ತೀವಿ.
ಕೂದಲ ಕಟ್ ಮಾಡಿದ್ರ ನಾವು ಮಾತು ಹೇಳ ನಿನಗೆ, ನೀವ ನನಗೆ ಮಾತು ಹೇಳಿಲ್ಲ, ನಾವು ನೀವು ಮಾತು ಹೇಳ್ತೇನೆ.
ಹಾಂ
ನಿನ್ನ ಕೂದಲ ಅದು ನೋಡಿ ನೀ ಸ್ಲಿಮ್ ಇರೋದು ನೋಡಿ ನಾನು ನಿನ್ನ ಇಷ್ಟಪಟ್ಟು ಮದುವೆ ಆಗೇನಿ.
ಹ್ಞೂ ಹ್ಞೂ
ಈಗ ಕೂದಲ ಕಟ್ ಮಾಡ್ತಂತೈತಿ, ಸುಮ್ಮ ಬೇಬಿ ಕಟಿಂಗ್ ಮಾಡಿಸ್ಬಿಡ್ನಿ.
ಬೇಬಿ ಕಟಿಂಗ್ ಏನು ಬೇಡ, ಸ್ವಲ್ಪ ಕಟ್ ಮಾಡ್ತೀನಿ.
ಅಲ್ಲ, ಎಷ್ಟು ಚಂದ ಕೂದಲು ಅದಾವ, ಈ ಕೂದಲ ತೆಗಿಸ್ತೀನಿ ಅಂತೀಯಲ್ಲ ಶರಣು ನೀನು.
ಹ್ಞೂ ನಂಗೆ ಬ್ಯಾಸ್ರ
ಕೂದಲ ಬೇಸರ ಆಗೈತೆ
ಅಲ್ಲ ಅಲ್ಲ ಅದು ಬಿಡು, ಕೂದಲ ನೋಡಿ ಇಷ್ಟಪಟ್ಟು ಮದ್ವೆ ಇದೆ
ಅಂದ್ರ ಹಂಗ ಒಂಥರ ಒಬ್ಬೊಬ್ರು ಹುಡುಗ ಒಂದೊಂದು ಅಟ್ರಾಕ್ಷನ್ ಇರ್ತೈತಿ. ಹಂಗ ನಿನ್ನ ಕೂದಲ ನೋಡಿ ನಾ ಇಷ್ಟಪಟ್ಟೀನಿ ಅಷ್ಟ. ನಿನ್ನೂ ನೋಡಿ ಇಷ್ಟಪಟ್ಟೀನಿ ಆ ಮಾತಲ್ಲ, ಬಟ್ ಕೂದಲು ಒಂದ್ ಸ್ವಲ್ಪ ಜಾಸ್ತಿ ಲೈಕ್ ಆಗಿದೆ.
ಕೂದಲ ನೋಡಿ. ಈ ಮಿಸ್ಟೇಕ್ ಮಾಡಿಲ್ಲ ನೋಡಿಲ್ಲ ನೀ ಇದನ್ನ ಕೂದಲ ನೋಡಿ.
ಏನಿ ಬ್ಯೂಟಿ ಅದೇವಾ.
ಈಗ ಹೆಂಗ ಕಟ್ ಮಾಡಿಸ್ಲ ಬೇಡ?
ಈಗೇನು ಕೂದಲ ಕಟ್ ಮಾಡಿಸ್ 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 ಮಾಡಿಸ್.
ಮಾಡಿಸ್ಲ ಮಾಡಿಸ್ಲ ಬ್ಯಾಡ ಬಿಡು, ಯಾಕಪ್ಪ ಮಾನಸಿಕ
ಅನ್ಸಿಕೆ ಅಂತಿಲ್ಲ, ಬೇಡ ಬಿಡು,
ಏ ಮಾಡಿಸ್ತೀನಿ
ಮಾಡ್ಸು.
ಬ್ಯಾಡ.
ಏನದ ಆಟ, ಸಣ್ಣ ಹುಡುಗರ ಆಟನ ಮಾಡಿಸ್ತಾರೆ, ಮಾಡಿಸ್ ಬಿಡ್ತೀರ ಬಿಡು, ಬೇಡ ಅಂದ್ರೆ ಬಿಡು.
ಈಗ ಹೆಂಗೆ ಮಾಡ್ಲಂಗ ಮಾಡ್ತಾನೆ?
ಹ್ಯಾಂಗ ಮಾಡ್ಲಂದ್ರ ನಿನ್ ತಿಳಿದ ಮಾಡ. ನಾ ಏನಂದ್ರೆ ಅದಕ್ಕೊಂದು ಏನಾರ ಕೌಂಟ್ರ್ ಕೊಡ್ತಿ. ಉದ್ದದವ ಇರ್ಲಿ ಬಿಡತ್ ನಾ ಹೇಳ್ತೇನೆ.
ಹ್ಞೂ
ಇಲ್ಲಪ್ಪ ನಾ ಕಟ್ ಮಾಡಿಸ್ತಾರಂದ್ರೆ ಕಟ್ ಮಾಡಿಸು.
ಹ್ಞೂ
ಅದ ತೆಂಗಿನಕಾಯಿ ಇದು ಇರ್ತದಲ್ಲ ಹಿಂದೆ, ಏನಂತಾರ ಅದಕ್ಕೆ?
ಹ್ಮ್ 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 ಜುಬ್ರ.
ಜುಬ್ರ ಹಂಗೆ ಬಿಟ್ಬಿಡು.
ತೆಂಗಿನಕಾಯಿ ಜುಬ್ರ. ನಾ ತೆಂಗಿನಕಾಯಿ ಜುಬ್ರ ನಿಂದು ಅದ ನೋಡಿ, ತೆಂಗಿನಕಾಯಿ ಜುಬ್ರ ಐತಿ
ನಮ್ಮ ಕೂದ್ಲ
ನೋಡಿ ಹೆಂಗದ ನೋಡಿ, ನಿನ್ನೂ ಅದ ನೋಡಿ ತೆಂಗಿನಕಾಯಿ ಜುಬ್ರ. ಇಟ ಇರ್ತಾ ಇಲ್ಲಿ ಹಿಂದ ಹಿಂಗೆ ಇಟ ಇರ್ತಾ ಇಲ್ಲ.
ನಾವು.
ಇದು ತೆಂಗಿನ ಪರಕಿ ಗತಿ ಇರ್ತಾವೆ ಉದ್ದಕ್ಕ. ನೀನು ನೋಡಿ ಜಬ್ರ.
ಹಲೋ ಹಲೋ, ಒಬ್ಬ
ಹ್ಮ್ ಒಬ್ಬ
ಜುಬ್ರ.
ಒಬ್ಬ ಜುಬ್ರ.
ಹ್ಮ್ ಏನೀಗ ಕಟ್ ಮಾಡ್ಸಕ್ಕೆ?
ಹ್ಮ್ ಈಗ ನಾ ಹೆಂಗ್ ಮಾಡಿ
ಕಟ್ ಮಾಡ್ಸು.
ಮಾಡ್ಸ್ಲೆ?
ಹ್ಮ್ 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 ಹೇಳು.
ಕರೆನ ಕರೆನ ರೀ. ಭಾಳ ಜನ ಎಲ್ಲ ನೋಡೀನಿ ಕಟ್ ಮಾಡ್ಸಿರ ಎಷ್ಟು ಚಂದ ಕಾಣ್ತಾರ. ನಾನು ಮಾಡ್ಸ್ಕೊಂಬರ್ತೀನಿ ಸ್ವಲ್ಪ.
ಏ ಶರಣು, ಆಲ್ರೆಡಿ ನೀನ ಚಂದದಿ, ಇನ್ನ ಏನ್ ಮಾಡ್ಸಕಿದಿ ನೀನ?
ಹ್ಞೂ
ನೀ ಹ್ಯಾಂಗಿದ್ರು ಚಂದ, ಕೂದ್ಲ ಕಟ್ ಮಾಡ್ಸಿರೋ ಚಂದ, ಉದ್ದಕ್ ಬಿಟ್ರು ಚಂದ.
ಹ್ಞೂ
ಒಂದ್ ಮಾತು ಹೇಳಿ, ಉದ್ದಕ್ ಬಿಟ್ರ ಅನ್ಗೆ ಭಾಳ ಚಂದ ಕಾಣ್ತಿ, ಕಟ್ ಮಾಡ್ಸರ ಕತ್ರಿನಾ ಕೈಫ್ ಕತ್ಲೆ ಕಾಣ್ತಿ.
ಹ್ಞೂ ಹ್ಞೂ
ಬ್ಯಾಡ ಅಂತ ಹೇಳ್ತೀನಿ ನನಗೆ.
ಹಾಂ, ಕತ್ರಿನ.
ಕತ್ರಿನಾ ಕೈಫ್ ಇಷ್ಟ ಇಲ್ಲ, ನನಗೆ ನೀನ ಇಷ್ಟ.
ಹ್ಞೂ, ಹೌದನ?
ಸೊ ಅದಕ್ಕೆ ನೀ ಹಿಂಗೇನದಿಲ್ಲ, ಇದ ಬೆಸ್ಟ್.
ಹ್ಞೂ, ಆಯ್ತು ಆಡ್ರಿ. ಸ್ವಲ್ಪ ಕಟ್ ಮಾಡ್ಸ್ಕೊಂಬರ್ತೀನಿ ಆದರೂ.
ಕಟ್ ಗಪ್ಪ ನಿಮಿಷ ಬಾ ನಿನಗಪ್ಪ ಗಾ ಹೇಳ. ಸರಿ, ಇಲ್ಲಿ ಬಾಯ್ ಬೈ ಬೈ ಬಂದ್ರೆ ಇಲ್ಲಿ ಬಾಯ್ ಬೈ ಇಲ್ಲಿ ನಿಮಿಷ ಬಂದ್ರೆ ಬಾಯ್ ಇಲ್ಲಿ ಇಲ್ಲಿ ಕಟ್ ಮಾಡಿ ಇಲ್ಲಿ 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 ಬೈ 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 ಇಲ್ಲಿ ಬೈ ಇಲ್ಲಿ ಇಲ್ಲಿ ಬಂದ ಬಂದ್ರೆ ಬಾಯ್ ಇಲ್ಲಿ ಇಲ್ಲಿ ಮಾಡ್ಬಿಡ್ತೇನೆ.
ಹಾಂ, ಏ ಬಿಡ ಬಿಡ ಮಾರೇ. ಏ ಕೇಳಿದ್ರ ಕತ್ರಿನೇ ತಗೊಂಬಂದಿಲ್ಲ ಹೋಗ್ಲಿ.
ಮತ್ ಏನ ಕೂದಲ ಕಟ್ ಮಾಡಿಸ್ತೀನಿ ಬೇಡ, ಮಾಡಿಸ್ತೀನಿ ಬೇಡ, ನಿನ್ನ ಕಾಲ ನಮ್ಗೆ ಕಟ್ ಮಾಡ್ಕೊ ನಂಗೆ ಅನ್ಸ್ಬಿಟ್ಟೈತೆ ನನಗೆ.
ಅಷ್ಟಕ್ಕೂ ನನ್ ಕೂದ್ಲಾಗ ಮಾಡಕ್ ನೀ ಯಾರು?
ಹಾ,
ನನ್ ಕೂದ್ಲಕ್ಕ ನಿನಗ ಕತ್ರಿಗೆ ಏನ್ ಸಂಬಂಧ?
ಕರ್ದವ್ರ ಯಾರು?
ನಾನು ಕಟ್ ಮಾಡಿ
ನೀನು ಕಟ್ ಮತ್ತು ಅದು ಯಾತೇನ
ನನ್ ಕೂದ್ಲ ನಿನಗೇನ್ ಸಂಬಂಧ?
ಏನು ಅಲ್ಲ ಅಚ್ಚ ಕಾಲೇಜ್
ಕತ್ರಿ ಸುಮ್ಮನೆ ಕತ್ರಿ ಕಟ್ ಮಾಡ್ತಾರೆ. ನಾ ಬ್ಯೂಟಿ ಪಾರ್ಲರ್ ಹಾಕಿ ನಿನ್ ಕಡೆ ಕಟ್ ಮಾಡ್ಸ್ಕೊತೀನಿ ನಾನು.
ಹೌದಾ? ಬ್ಯೂಟಿ ಪಾರ್ಲರ್ ಹೋಗಿ, ಬ್ಯೂಟಿ ಪಾರ್ಲರ್.
ಕತ್ರಿಸಿ ಕೆಲೆ ಕಟ್ ಮಾಡ್ಲಿ ಆತ.
ಯಾರಲ್ಲಿ ಸೌಂಡು ಮಾಡೋದು, ಬೆಕ್ಕಿನ ಗತ್ಲೆ ಮ್ಯಾವ್ ಮ್ಯಾವ್ ಒದರೋದು,
ಏ ಅಪ್ಪ ಬೇಕಪ್ಪ ಬೈ. ನಂಗೆ ಕೂದ್ಲ ನೋಡ್ರಿ ಹೆಂಗ ನೋಡು.
ಏನ ಗದ್ಲ ಇಡ್ಸಿಯಲ್ಲ?
ನೋಡು, ಚಂದಾಗ್ಯಾವ?
ಹಾ, ಚಂದ ಆಗ್ಯಾವ.
ಚಂದದ
ಇದೇಗರ ಉದ್ದಿದ್ದು ಏನ್ ಗದ್ಲ ಇಡ್ಸಿ?
ಹೆಂಗ?
ಚಂದ ಕಾಣತಿ, ಏನ್ ಗದ್ಲ ಇಡ್ಸಿದ್ದ?
ಟಂಟಡ.
ಏನ್ ಮಾಡಿದೆ? ಕರ್ನ ಕಟ್ ಮಾಡ್ಸ್ಕೊಂಡೆ.
ಹೌದು, ಚೆನ್ನಾಗ್ಯಾವ ಇಲ್ಲ
ಇಲ್ಲೇ ಮಾತಾಡಿ ಅಡ್ಮಿಷನ್ ಎಲ್ಲ ಕಟ್ ಮಾಡ್ಸ್ಕೊಂಡಾತ.
ನೋಡ ನೋಡು, ಸುಳ್ಳು ನೋಡು.
ಏನೋ ಬೇರೆ ಏನೋ ಮಾಡಿ ಇದನ್ನ ಇಲ್ಲ, ಗದ್ದಲ ಇಡ್ಸೀನಿ ಏನು ಬೇರೆ.
ನೋಡು. ಇಲ್ಲ ಮರ, ಕಟ್ ಮಾಡ್ಸ್ಕೊಂಡ್ ಬಂದೀನಿ ಸ್ವಲ್ಪ ಇಲ್ಲಿ.
ಸರಿ, ಇದು ಕೂದಲು ಚಂದ ಕಾಣ್ತಾವನ ಎಷ್ಟು ಹ್ಯಾಂಗ ಹೋಣ ಈಕಿನ ತಲಿ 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 ತಲೆಯ ಒಂದು ಇಳಿಸಿನಂದ್ರೆ
ನೋಡು, ಹೇಳು ನೋಡು. ಏ ಕಟ್ ಮಾಡ್ಸ್ಕೊಂಡಿಲ್ಲ
ಅದ ಅಂದೇನ.
ತಂಕಡೆ ನನ್ನ ಕೂದಲಿನ ರಹಸ್ಯ.
ಹಾ, ಒಳಗ
ಹೆಣ್ಮಕ್ಳಿಗೆ ಕೂದಲ ಫುಲ್ ಬಂದ್ರೆ ಏನಂತಾರ?
ನೋಡ, ಈಗ ಪೂರ ಬರ್ತಾವ ನೋಡ, ಕೂದ್ಲ ಹೊಳೆ ಬರ್ತಾವ ನೋಡ. ಟಂಟಡ
ನಾ ಏನ್ ಹೇಳ್ತೇನೆ, ಈಗ ಹೆಣ್ಮಕ್ಳು ಹೆಂಗದ ಗೊತ್ತಾನ, ಕೂದಲ ಉದ್ದ ಬರ್ಲಿಕ್ಕಂದ್ರೆ ಏನಂತಾರ, ನಾನು ಉದ್ದ ಬರ್ಬೇಕು, ನಾ ಶೀಗಕ್ಕೆ ಹಚ್ಚಬೇಕು, ನಾ ಆ ಶಾಂಪು ಹಚ್ಚಬೇಕು, ಈ ಶಾಂಪು ಹಚ್ಚಬೇಕು, ಅದೇನಂದ ಲೋಳ್ಸಾರ ಏನಂತಾರೆ, ಏನಂತೀರಿ, ಆಲೋವೆರಾ ಹಚ್ಚಬೇಕು ಅಂತೀರಿ.
ಬಂದ ನೋಡ, ಕೂದ್ಲ ಬಂದಿಲ್ಲ. ಹಾ ಹ್ಮ್ ಹ್ಮ್ ಅಲೋವೆರಾ ರೋಸ ರೋಸ.
ಹಾಂ, ಅದೇ ನಾವು ಕನ್ನಡ ಅಂತೀವಿ.
ಹ್ಮ್
ಆದ್ರೆ ಈಗ ಕೂದಲು ಬಂದ ಮೇಲೆ ಏನ ಜಾಸ್ತಿ ಬಂದ್ರೆ ಏನಾಗ್ಬಿಡ್ತೈತಿ, ಕಟ್ ಮಾಡ್ಸ್ಕೊಂಡ್ಬೇಕು ಅನ್ಸೈತಿ.
ಕಟ್ ಮಾಡ್ಬೇಕು.
ಇದನ್ನ ಒಳ್ಳೇದಲ್ಲ.
ಹ್ಮ್
ಆಲ್ಮೋಸ್ಟ್ ಒಂದು ಮಾತು ಹೇಳ್ತೇನೆ ನಿನಗೆ, ಚಂದಾಗಿ ಹೇಳ್ತೀನಿ ಬಾಯಲ್ಲಿ. ನಾ ಏನಪ್ಪ ಹೇಳ್ತೇನೆ ಅಂದ್ರೆ, ನಿನಗೆ ಹೆಣ್ಮಕ್ಳಿಗೆ ತಲೆ ತುಂಬ ಕೂದಲ, ಮೈ ತುಂಬ ಅರಿವಿ, ಹಣಿ ತುಂಬ ಕುಂಕುಮ, ಕಿವ್ಯಾಗಿನ ಏನಪ್ಪ ಜುಮುಕಿ, ಕೊಳ್ಳಾಗ ತಾಳಿ, ಮದುವೆ ಆಗಿದ್ರ ಮದುವೆ ಆಗಿದ್ರ ಕೊಳ್ಳಾಗ ತಾಳಿ, ಕೈಯಾಗ ಬಳಿ, ಕಾಲಾಗ ಕಾಲುಂಗುರ ಮತ್ತು ಚಾಳ, ಈ ರೀತಿ ಇದ್ರ, ಹಾಂ ಮೂಗಿನಾಗ ಮೂಗ್ನತ್ತ, ಇದೆಲ್ಲ ಇದ್ರ ಹೆಣ್ಮಕ್ಳು ಒಂದು ಕಳೆನೇ ಬೇರೆ, ಒಂದು ಅಂದಾನೇ ಬೇರೆ, ಒಂದು ಚಂದನೇ ಬೇರೆ.
ಹೇಳ್ರಿ. ಹ್ಮ್ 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 ಲಗ್ನ ಆಗ್ಲಾರ. ಹ್ಮ್ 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 ಮೂಗ್ ಮೂಗ್ ಹೇಳಿದಿ. ಹ್ಮ್ ಹ್ಮ್ ಹ್ಮ್
ಇದು ನಮ್ಮ ಕರ್ನಾಟಕದ ಸಂಸ್ಕೃತಿ.
ಹ್ಮ್
ಈ ಸಂಸ್ಕೃತಿ ಬೆಳಿಬೇಕಂದ್ರೆ ನಾವು ಏನು ಮಾಡಬೇಕು, ಯಾವಾಗಲೂ ಸೀರೆಯನ್ನು ಉಟ್ಕೋಬೇಕು ಹೆಣ್ಮಕ್ಳು. ಸೀರೆ ಅಂದರೆ ಇನ್ನಿತರ ಡ್ರೆಸ್ ಉಟ್ಕೋಬೋದ, ಮೈ ತುಂಬ ಅರಿವಿ ಉಟ್ಕೋಬೇಕು, ಕುಂಕುಮ, ನಮ್ಮ ಸಂಸ್ಕೃತಿ ಮರ್ಯಾಕೆ ಹೋಗ್ಬಾರ್ದು.
ಡ್ರೆಸ್ ಮೈ ತುಂಬ. ಹ್ಮ್ ಹ್ಮ್
ಈ ರೀತಿ ಇದ್ರೆ ಹೆಣ್ಮಕ್ಳಿಗೆ ಏನು ಇರುತ್ತೆ, ಯಾರೇ ಆದ್ರೂ ಹಿಂಗೆ ಬಟ್ ಮಾಡಿ ಒಂದು ಮಾತು ಅನ್ನಕ್ಕೆ ಹೋಗೋದಿಲ್ಲ. ನಾ ನೀವು ಉಡೋ ಡ್ರೆಸ್ ನಾಲ್ಕು ಜನಕ್ಕೆ ಏನಾಗಬೇಕು, ಮಾದರಿ ಆಗ್ಬೇಕು.
ಮತ್ತ ಇನ್ನೊಂದು ಹಾ ಹ್ಮ್
ಅಕ್ಕ ಹಿಂಗೆ ಉಟ್ಟಾಳಲ್ಲ, ನಾನು ಹಿಂಗೆ ಉಟ್ರಾಯ್ತು, ಚಂದ ಕಾಣ್ಬೋದು ಅನ್ನೋದು ಒಂದು ಟ್ರೆಡಿಷ್ನಲ್, ಅದು ಬೆಳಿಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ಬಿಡ್ಕ ಯಾತ್ ಬೇಕಾರೆ ಕಾರ್ತಿಕ ಕೂದಲ ಕಟ್ ಮಾಡ್ಸಿನಿ, ನಾ ಹುಬ್ಬು ಹಾರಿಸಿನಿ, ನಾ ಮೂಗು ಮುರಿದ್ನ, ಇದೆಲ್ಲ ಹೆಣ್ಮಕ್ಳಿಗೆ ಒಳ್ಳೇದು ಕಾಣೋದಿಲ್ಲ. ಅದ್ರ ನಿನಗನ್ಕಿ ತೀರಾ ಒಳ್ಳೇದು ಕಾಣೋದಿಲ್ಲ.
ಹೌದು.
ಸೊ ಈಗ ಹೆಂಗಿದೆ ಕ್ಯೂಟಾಗಿ ಹಿಂಗೆ ಹೇಳಿ, ನೀ ಏನು ಹೇಳ್ಬೇಕಂತಿ?
ನಾನಾ ಚಂದಾಗ ಹಿಂಗ ಹುಡುಗಿಯರೆಲ್ಲ ಡ್ರೆಸ್ ಕರೆಕ್ಟಾಗಿ ನೀಟಾಗಿ ಡ್ರೆಸ್.
ನೀ ಹುಡುಗಿನೇ ಇಲ್ಲ ಮತ್ತೆ
ಹ್ಞೂ, ನಾನ್ ಆಯ್ತು, ನಾ ಈಗ ಸೀರೆ ಉಟ್ಕೊಂಡಿನ್ ಬಿಡು, ನನ್ ಮದ್ವೆ ಆಗೈತಿ.
ಏ ಮಂದಿ ತೊಗೊಂಡು ಏನು ಮಾಡ್ತೀವೋ ನೀನು?
ಹಂಗ ಹೇಳತ್ತಿಲ್ಲ ನಾ, ಹಂಗ ಹೇಳತ್ತಿಲ್ಲ ನಾ.
ಗಪ್ ಇಲ್ ಬಾ ಇಲ್ ಬಾ ಇಲ್ ಬಾ ಮಂದಿ ತೊಗೊಂಡು ಏನು ಮಾಡ್ತೀನಿ, ನನಗೆ ಚಂದ ಕಾಣತಿಲ್ಲ.
ಏ ಯಪ್ಪ, ನಾ ಹೇಳಿದ್ ಕೇಳ ಮುಂದ.
ಹೇಳು ಹೇಳಪ್ಪ.
ಎಲ್ಲಾ ಹುಡುಗಿಯರಿಗೆ ಹೇಳತ್ತೀನಿ, ನೀಟಾಗ ಡ್ರೆಸ್ ಹಾಕೋರಿ, ಹೊರಗದು ಹೋದ್ರ ನೀಟಾಗ ರೆಡಿಯಾಗಿ ಕುಂಕುಮ ಎಲ್ಲ ಹಚ್ಕೊಂಡು ಚಂದಾಗ ಹೋದ್ರಂದ್ರ ಯಾವ ಹುಡುಗರು.
ಮೇಕಪ್ ಮಾಡ್ಕೋ, ಮೇಕಪ್ ಮಾಡ್ಕೋರಿ, ಬ್ಯಾಡ ಅನ್ನಲ್ಲ, ಆದ್ರ
ಹಾ ಕೇಳ ಯಪ್ಪ, ಕೇಳ ಕೇಳ, ಅವ್ರಿಗೆ ಚಂದಾಗ ನಾನು ಇನ್ಫಾರ್ಮೇಶನ್ ಹೇಳತ್ತೀನಿ.
ಹೇಳು ಹೇಳು.
ಚಂದಾಗ ಡ್ರೆಸ್ ಹಾಕೊಂಡು, ಮೈ ತುಂಬ ಡ್ರೆಸ್ ಓಡ್ನಿ ಎಲ್ಲ ಹಾಕೊಂಡು ನೀಟಾಗ ಹೊರಗೆ ಹೋದ್ರ ಯಾವ ಹುಡುಗರು ಚುಡಾಯ್ಸಂಗಿಲ್ಲ, ಯಾ ಇಂಥವ್ರು ತಲೆ ಬಂದ್ ತಿನ್ನಂಗಿಲ್ಲ.
ನಾವೇ ತಿಳಿತೀವಿ ನಾವು ಮಾರ.
ನಿಮಗೆಲ್ಲ ಆಯ್ತೇನ ಮತ್ತೆ ಇದೊಂದು ಹಿಂಗ ಕಾಡ್ತಾವ. ನಾ ವಿಡಿಯೋ ಮಾಡಕತ್ತಾಗ ಬರ್ತಾವ್ರಿ ಏನಾರು. ನಾ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಹ್ಮ್ ಹಾ
ಓಕೆ, ಮತ್ತ ನಿಮಗ ಮುಂದಿನ ವಿಡಿಯೋ ಮುಂದಿನ ವಿಡಿಯೋ ಮುಗಿಸ್ಬಿಡು ಮಾರ, ಇಲ್ಲಿ ಜಲ್ದಿ ಮುಗಿಸು ಹೇಳು.
ನಾ ಏ ನಾ ಹೇಳೋದ್ ಮುಗಿಸಿದ್ನೇನು ಮುಂದಿನ ವಿಡಿಯೋ ಹೋದ್ಮೇಲೆ ಇಲ್ಲ. ಅದಕ್ಕ ಯಾವ್ದೇ ರೀತಿ ಹುಡುಗರು ಚುಡಾಯ್ಸಂಗಿಲ್ಲ. ಆ ಕಡೆ ಈ ಕಡೆ ಏನೇನೋ ಏನೇನೋ ಕೆಟ್ಟ ಕೆಲಸ ನಡ್ಯಾತಾವು. ಹಂಗಾಗಿ ಯಾರು ಅರ್ಧಂಬರ್ಧ ಡ್ರೆಸ್ ಹಾಕೊಂಡು ಹೊರಗೆ ಬರಕ್ ಹೋಗ್ ಹೊರಗೆ ಹೋದ್ರೂ ಮೈ ತುಂಬ ಡ್ರೆಸ್ ಹಾಕೊಂಡು ಹೋಗ್ರಿ. ನನ್ನ ಕಡೆಯಿಂದ ನಮ್ಮೆಲ್ಲ ತಂಗಿಗಳಿಗೆ ಇದೊಂದು ರಿಕ್ವೆಸ್ಟ್. ಮತ್ತ ಈಗ ಮುಂದಿನ ವಿಡಿಯೋದಾಗ
ಓಕೆ, ಮುಂದಿನ ವಿಡಿಯೋದ ಸಿಗೋಣ.
ಹಾ.
ಇದುವರೆಗೆ ಯಾರ್ಯಾರು ವಿಡಿಯೋ ನೋಡಿಲ್ಲ, ನಮ್ಮ ಚಾನಲನ್ನು Subscribe ಮಾಡಿಲ್ಲ, Subscribe ಮಾಡಿರಿ.
ಹ್ಮ್
ಹಂಗೆ ನಮ್ಮ ವಿಡಿಯೋಗಳನ್ನ ನೋಡ್ರಿ, ಆಲ್ಮೋಸ್ಟ್ ನಿಮಗೆ ಎಂಟರ್ಟೈನ್ಮೆಂಟ್ ಆಗಿರ್ತಾವು, ಏನಾರ ಸಣ್ಣ ಪುಟ್ಟ ಸಂದೇಶಗಳು ಇರ್ತಾವು,
ಏನಾರ ಮಿಸ್ಟೇಕ್ ಇದ್ರೂ ಕಮೆಂಟ್ ಮೂಲಕ ತಿಳಿಸ್ರಿ, ಮತ್ತ Share ಮಾಡ್ರಿ, Like ಮಾಡ್ರಿ.
ಮಾಡಿ ತಿಳಿಸ್ರಿ, Share ಮಾಡ್ರಿ, ಮತ್ತು Like ಮಾಡ್ರಿ. ಹೆಬ್ಬಟ್ಟು ಹತ್ತಿ ಬಿಡ್ರಿ, ನಿಮ್ಮ ಹೆಬ್ಬಟ್ಟು ಹೊತ್ರಿ, ಹೆಬ್ಬಟ್ಟು ಹೊತ್ರಿ, Share ಮಾಡ್ರಿ, ಕಮೆಂಟ್ ಮಾಡ್ರಿ, Subscribe ಮಾಡ್ರಿ.
ಬಾಯ್ ಬಾಯ್. ಹೆಬ್ಬಟ್ ಕಮೆಂಟ್ ಮಾಡ್ರಿ, Subscribe ಮಾಡ್ರಿ.
ನಿರಂತರ ನಮ್ಮ ವಿಡಿಯೋನ ನೋಡ್ತಾ ಇರ್ರಿ.
ವಾರ್ತಾ ಹೇಳಕತ್ ವಾರ್ತಾ ನಿರಂತರ.
<laughs> ಬಾಯ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಥ್ಯಾಕ್.